ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಶ್ರಾವಣ ಮಾಸ ಕಳೆದು ಭಾದ್ರಪದ ಮಾಸ ಶುರುವಾಗೋದಕ್ಕಿಂತ ಮುಂಚೆ ಬರುವಂತಹ ಅಮಾವಾಸ್ಯೆಯನ್ನ ನಾವು ಭಾದ್ರಪದ ಅಮಾವಾಸ್ಯೆ ಅಂತ ಕರಿತೀವಿ. ಈ ಬಾರಿ ಭಾದ್ರಪದ ಅಮಾವಾಸ್ಯೆ ಯಾವಾಗ ಬಂದಿದೆ, ಯಾವ ದಿನ ಆಚರಣೆಯನ್ನ ಮಾಡುವಂಥದ್ದು, ಅತ್ಯಂತ ಶ್ರೇಷ್ಠ ಫಲಗಳನ್ನ ತಂದುಕೊಡುತ್ತೆ, ಹಾಗೆಯೇ ಶುಭ ಮುಹೂರ್ತ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತೆ ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಭಾದ್ರಪದ ಅಮಾವಾಸ್ಯೆ ಗೌರಿ ಗಣೇಶ ಹಬ್ಬದ ಮುಂಚೆನೆ ಬರುವಂತ ಒಂದು ಅಮಾವಾಸ್ಯೆ ಆಗಿದೆ. ಈ ಬಾರಿ ಭಾದ್ರಪದ ಅಮಾವಾಸ್ಯೆ ಎರಡೂ ದಿನ ಬಂದಿದೆ. ನಾವು ಯಾವ ದಿನ ಆಚರಣೆಯನ್ನ ಮಾಡ್ಬೇಕು, ಈ ಒಂದು ಭಾದ್ರಪದ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತೆ ಅಂತ ಮೊದಲಿಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಭಾದ್ರಪದ ಅಮಾವಾಸ್ಯೆ
ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ಐವತ್ತೈದು ನಿಮಿಷಕ್ಕೆ ಪ್ರಾರಂಭವಾದರೆ ಶನಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ಮೂವತ್ತಾರು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಮುಕ್ತಾಯವಾಗುತ್ತದೆ.
ನಾವು ಅಮಾವಾಸ್ಯೆ ತಿಥಿ ಯಾವಾಗ ಸೂರ್ಯೋದಯದ ಸಮಯಕ್ಕೆ ಸಿಗುತ್ತದೆಯೋ ಆ ಒಂದು ದಿನದಲ್ಲಿ ಅಮಾವಾಸ್ಯೆಯನ್ನ ಆಚರಣೆಯನ್ನ ಮಾಡುವಂಥದ್ದು ವಿಶೇಷ ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ.
ಎರಡೂ ದಿನನೂ ಕೂಡ ನಾವು ಅಮಾವಾಸ್ಯೆ ಪೂಜೆಯನ್ನು ಮಾಡಬಹುದು.
ಆದ್ರೆ ಈ ಬಾರಿ ಎರಡೂ ದಿನನೂ ಕೂಡ ಅಂದ್ರೆ
ಅಮಾವಾಸ್ಯೆ ತಿಥಿ ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕು ಶ್ರಾವಣ ಶುಕ್ರವಾರ ಬೆಳಿಗ್ಗೆನೆ ಪ್ರಾರಂಭವಾಗೋದ್ರಿಂದ ನೀವು ಶುಕ್ರವಾರನೂ ಕೂಡ ಪೂಜೆಯನ್ನು ಮಾಡಬಹುದು. ಆದರೆ ಶನಿವಾರ ಸೂರ್ಯೋದಯದ ಸಮಯದಲ್ಲಿ ನಮಗೆ ಅಮಾವಾಸ್ಯೆ ತಿಥಿ ಸಿಗುತ್ತೆ. ಇದು ಹೆಚ್ಚಿನ ಫಲವನ್ನು ನಮಗೆ ಅಮಾವಾಸ್ಯೆ ಪೂಜೆ ಫಲ ಅನ್ನೋದು ಲಭಿಸ್ತಾ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಶನಿವಾರದ ಪೂಜೆ ಅತ್ಯಂತ ಶ್ರೇಷ್ಠ.
ಅಮಾವಾಸ್ಯೆ ಪೂಜೆಯನ್ನ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿಕೊಳ್ಳುವಂಥದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಅಷ್ಟೂ ಬೇಗನೆ ಎದ್ದು ಯಾರಿಗೆಲ್ಲ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ಅಟ್ಲೀಸ್ಟ್ ಏಳುವರೆ ಒಳಗಡೆನಾದ್ರೂ ಪೂಜೆಯನ್ನ ಮಾಡ್ಬೇಕು.
ಏಳುವರೆ ಒಳಗಡೆ ಪೂಜೆಯನ್ನ ಮಾಡ್ಕೊಳ್ಳೋದು ಕೂಡ ಒಳ್ಳೇದು ಸ್ನೇಹಿತರೆ.
ಇದು ತುಂಬಾನೇ ಶುಭ ಫಲವನ್ನ ನಾವು ಭಾದ್ರಪದ ಅಮಾವಾಸ್ಯೆಯ ಒಂದು ಪೂಜೆಯನ್ನ ಯಾವ ರೀತಿ ಮಾಡ್ಬೇಕು, ಇದರಿಂದ ಆಗುವಂತ ಫಲಾನುಫಲಗಳೇನು ಅಂತಾನೂ ಕೂಡ ತಿಳ್ಕೊಳ್ಳೋಣ.
ಹಾಗೇನೆ ತಂದುಕೊಡುತ್ತೆ.
ಮನೆಯಲ್ಲಿ ಯಾವಾಗ್ಲೂ ಕೂಡ ನಮ್ಗೆ ಕಷ್ಟನೇ ಇರುತ್ತೆ. ಎಷ್ಟೇ ಪೂಜೆ ಪುನಸ್ಕಾರ ವ್ರತಗಳ ಮಾಡಿದ್ರು ಕೂಡ, ದೇವರ ಸೇವೆಯನ್ನ ನಿರಂತರವಾಗಿ ಮಾಡಿದ್ರು ಕೂಡ ನಮ್ಮ ಮನೆಯಲ್ಲಿ ಕಷ್ಟ ತಪ್ಪಿದ್ದೇ ಇಲ್ಲ. ಯಾವಾಗ್ಲೂ ಕೂಡ ಬಡತನ ಇರುತ್ತೆ. ಎಷ್ಟೇ ದುಡಿದ್ರು ಕೂಡ ಒಂದು ರೂಪಾಯಿ ಕೈಲಿ ನಿಲ್ತಿಲ್ಲ, ದಟ್ಟ ದಾರಿದ್ರ, ಮನಃಶಾಂತಿ ಇಲ್ಲ ಮನಸ್ಸಲ್ಲಿ, ಮನ ಮನೆಯಲ್ಲಿ ಕುಟುಂಬದಲ್ಲಿ ನೆಮ್ಮದಿ ಅನ್ನೋದೇ ಇಲ್ಲ ಅಂತ ಹೇಳ್ತಿರ್ತಾರೆ. ಅಂಥವರು ಪ್ರತಿ ಅಮಾವಾಸ್ಯೆಗೂ ಕೂಡ ಪೂಜೆಯನ್ನ ಮಾಡೋದ್ರಿಂದ, ಅದ್ರಲ್ಲೂ ಕೂಡ ವಿಶೇಷವಾಗಿ ಈ ಒಂದು ಶ್ರಾವಣ ಮಾಸದಲ್ಲಿ ಬಂದಿರುವಂತಹ ಅಮಾವಾಸ್ಯೆಯ ದಿನ ಶ್ರದ್ಧಾ ಭಕ್ತಿಯಿಂದ ಒಳ್ಳೆಯ ಸಮಯದಲ್ಲಿ ಪೂಜೆಯನ್ನ ಮಾಡಿದ್ರೆ ಎಂಥದ್ದೇ ದೋಷ ಇರಲಿ, ದಾರಿದ್ರ್ಯ ಇರಲಿ, ಕಷ್ಟ ಕಾರ್ಪಣ್ಯಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಹಾಗಾಗಿ ಮನೆಯಲ್ಲಿ ನಾವು ಮೊದಲು ಪಾಸಿಟಿವಿಟಿ ಇರುವಂತೆ ನಾವು ನೋಡ್ಕೋಬೇಕು. ಪಾಸಿಟಿವಿಟಿ ಅಂದ್ರೆ ಯಾವಾಗ್ಲೂ ಕೂಡ ಮನೆಯಲ್ಲಿ ಧನಾತ್ಮಕ ಅಂಶಗಳು, ಸಕಾರಾತ್ಮಕ ಅಂಶಗಳು ಇರುವಂತೆ ನೋಡಿಕೊಳ್ಳುವುದು. ಈ ರೀತಿ ಯಾವ ರೀತಿ ಮಾಡಬೇಕು ಅಂದ್ರೆ ಪ್ರತಿ ಅಮಾವಾಸ್ಯೆಗೂ ಕೂಡ ಮನೆಯಲ್ಲಿ ದೀಪ ಧೂಪ ನೈವೇದ್ಯವನ್ನ ಮಾಡಿ ನಮ್ಮ ಕುಲದೇವರು ಮನೆ ದೇವರನ್ನ ನಾವು ಪೂಜಿಸುವಂಥದ್ದು ಮನೆಯಲ್ಲಿ ಹೆಚ್ಚಿನ ಮಟ್ಟಿಗೆ ಒಂದು ಪಾಸಿಟಿವಿಟಿ ಇರುವಂತೆ ನೆಲೆಸುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಅಮಾವಾಸ್ಯೆ ದಿನ ತಪ್ಪದಲ್ಲೇ ಪೂಜೆಯನ್ನ ಮಾಡಬೇಕು. ಆ ದಿನ ಯಾವ ರೀತಿ ಪೂಜೆಯನ್ನ ತುಂಬಾ ಸರಳವಾಗಿ ತುಂಬಾ ಸರಳವಾಗಿ ಪೂಜೆ ಮಾಡೋದು ಅಂತ ನೋಡೋದಾದ್ರೆ, ಹಿಂದಿನ ದಿನನೇ ಪೂಜೆ ತಯಾರಿನ ಎಲ್ಲ ಮಾಡ್ಕೋಬೇಕು. ಅಂದ್ರೆ ದೇವರ ಮನೆಯನ್ನೆಲ್ಲ, ದೇವರ ಮನೆಯಲ್ಲಿರುವ ಸಾಮಗ್ರಿಗಳೆಲ್ಲ ತೊಳೆದು ನಾವು ಪೂಜಾ ಸಿದ್ಧತೆಯನ್ನ ಮಾಡಿ ಇಟ್ಕೋಬೇಕು. ಬೆಳಿಗ್ಗೆ ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೇ ಸ್ನಾನವನ್ನ ಮಾಡಿ ದೇವರ ಕೋಣೆಯನ್ನ ನಾವು ಸ್ವಚ್ಛಗೊಳಿಸಿ ನಾವು ಹೂವುಗಳಿಂದ ಅಲಂಕಾರವನ್ನ ಮಾಡಬೇಕು. ಹಾಗೆಯೇ ಎರಡು ತುಪ್ಪದ ದೀಪಗಳನ್ನ ಹಚ್ಚಿಡಬೇಕು. ಈ ಒಂದು ಶ್ರಾವಣ ಸೋಮವಾರದ ದಿನ ವಿಶೇಷವಾಗಿ ಮನೆಯಲ್ಲಿ ಮನಃಶಾಂತಿ ಇಲ್ಲ, ಗಂಡ ಹೆಂಡತಿಯರ ನಡುವೆ ಹೊಂದಾಣಿಕೆ ಇಲ್ಲ, ಹಾಗೇನೆ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಯಾವಾಗ್ಲೂ ಕೂಡ ತೊಂದರೆ ಇದೆ, ಹಣಕಾಸಿನಲ್ಲಿ ಸಮಸ್ಯೆ ಇದೆ ಅಂತ ಅನ್ನೋರು ಶ್ರಾವಣ ಸೋಮವಾರದ ದಿನ ಶಿವ ಪಾರ್ವತಿಯರ ಫೋಟೋ ಇಟ್ಟು ಬಿಲ್ವಪತ್ರೆಯನ್ನ ಅರ್ಪಿಸಿ ಹೂಗಳಿಂದ ಅಲಂಕಾರವನ್ನ ಮಾಡಿ ವಿಭೂತಿಯನ್ನ ಇಟ್ಟು ಎರಡು ತುಪ್ಪದ ದೀಪಗಳನ್ನ ಹಚ್ಚಿಟ್ಟು ನೈವೇದ್ಯವನ್ನ ಮಾಡಿ ನೀವು ಬಿಲ್ವಪತ್ರೆಯಿಂದ ನೂರ ಎಂಟು ಬಾರಿ ಓಂ ನಮಃ ಶಿವಾಯ ಅಂತ ಹೇಳಿ ಅರ್ಚನೆಯನ್ನ ಮಾಡುವಂಥದ್ದು, ಶಿವಸ್ತೋತ್ರ, ಶಿವ ಅಷ್ಟೋತ್ತರ, ಸಹಸ್ರನಾಮಗಳನ್ನ ಪಠನೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ಹೀಗೆ ದೀಪ ಧೂಪ ನೈವೇದ್ಯ ಅರ್ಚನೆಯನ್ನ ಮಾಡಿ ಮಹಾಮಂಗಳಾರತಿಯನ್ನ ಮಾಡಬೇಕು. ಇಷ್ಟು ಸರಳವಾಗಿ ಪೂಜೆಯನ್ನ ಮಾಡಿದ್ರೆ ಸಾಕು. ಇನ್ನು ನಿಮ್ಮ ಮನೆಯಲ್ಲಿ ಶಿವನ ನಾವು ಆರಾಧನೆಯನ್ನ ಮಾಡೋದಿಲ್ಲ ಅನ್ನೋರು ನಿಮ್ಮ ಕುಲದೇವರು ಮನೆ ದೇವರ ಫೋಟೋವನ್ನ ಇಟ್ಟು ಸವನ್ನ ಇಟ್ಟು ಪೂಜೆಯನ್ನ ಮಾಡ್ತೀನಿ ಅಂದ್ರೆ ಅದು ಕೂಡ ಮಾಡಬಹುದು. ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಪ್ರಕಾರವಾಗಿ ಪ್ರತಿ ಅಮಾವಾಸ್ಯೆಗೂ ಕೂಡ ಪೂಜೆಯನ್ನ ಮಾಡ್ತಿರ್ತೀರೋ ಅದೇ ರೀತಿ ಶ್ರಾವಣ ಭಾದ್ರಪದ ಅಮಾವಾಸ್ಯೆ ದಿನ ಪ್ರತಿ ಒಂದು ಫೋಟೋಗಳಿಗೂ ಹೂಗಳಿಂದ ಅಲಂಕಾರವನ್ನ ಮಾಡಿ ದೀಪವನ್ನ ಹಚ್ಚಿ ಧೂಪವನ್ನ ತೋರಿಸಿ ನೈವೇದ್ಯವನ್ನ ಮಾಡಿ ಮಹಾಮಂಗಳಾರತಿಯನ್ನ ಮಾಡಿ. ಹಾಗೆ ಈ ದಿನ ವಿಶೇಷವಾಗಿ ಶಿವನ ದೇವಸ್ಥಾನಗಳಿಗೆ ಹೋಗಿ ಪೂಜೆಯನ್ನ ಮಾಡಿಸಿಕೊಂಡು ಬರುವಂಥದ್ದು ಕೂಡ ತುಂಬಾನೇ ಒಳ್ಳೆ ಫಲಗಳನ್ನ ತಂದುಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಭಾದ್ರಪದ ಅಮಾವಾಸ್ಯೆಯನ್ನ ಈ ರೀತಿ ಸರಳವಾಗಿ ಆಚರಣೆಯನ್ನ ಮಾಡಿದ್ರೆ ಸಾಕು, ಪ್ರತಿಯೊಬ್ಬರಿಗೂ ಕೂಡ ಶುಭ ಫಲಗಳೇ ದೊರೆಯುತ್ತೆ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.